ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ನವೀನ್ ಮಾತಾಡ್ತೀನಿ. ಮಾಲೂರು ವಿಧಾನಸಭಾ ಕ್ಷೇತ್ರದ ಮರುಮತ ಎಣಿಕೆ ಕೇಸ್ ಏನಾಯಿತು? ಈ ನಡುವೆ ಅದರ ಅಪ್ಡೇಟೇ ಇಲ್ಲ ಅಂತ ತುಂಬ ಜನ ಕೇಳ್ತಿದ್ರಿ. ಏನಾಯಿತು, ರೀಕೌಂಟ್ ಬಂದ್ಬಿಡ್ತದಂತೆ ತುಂಬ ಜನ ಹೇಳ್ತಾ ಇದ್ರು, ಮಾಜಿ ಶಾಸಕರು ಹೇಳಿದ್ರು, ತಾಲೂಕಲ್ಲಿ ಅಲ್ಲಿ ಜನ ಮಾತಾಡ್ತಾ ಇದ್ರು. ಈ ನಡುವೆ ಅದ್ರ ಬಗ್ಗೆ ಯಾರು ಮಾತಾಡ್ತಾನೆ ಇಲ್ಲ, ಏನಾಯ್ತು ಅಪ್ಡೇಟ್ ಅಂತ. ಹೈಕೋರ್ಟು ಬೇಸಿಗೆ ರಜೆ ಇದ್ದ ಕಾರಣ, ರಜೆ ಇತ್ತು ಒಂದು ಇಪ್ಪತ್ತು ದಿನ ಇಪ್ಪತ್ತೆಂಟು ದಿನನೋ ಹೈಕೋರ್ಟು ಬೇಸಿಗೆ ರಜೆ ಇದ್ದ ಕಾರಣ ಈ ತಿಂಗಳ ಹನ್ನೊಂದನೇ ತಾರೀಕು ಹೈಕೋರ್ಟಲ್ಲಿ ಕೇಸ್ ಇದೆ. ಅಡ್ವೊಕೇಟ್ಗಳು ಅವರು ರೀಕೌಂಟಿಂಗ್ ಮಾಜಿ ಶಾಸಕರ ಬೆಂಬಲಿಗರು ಅವ್ರನ್ನ ಇವ್ರನ್ನ ಕೇಳಿದಾಗ ಆದಷ್ಟು ಬೇಗ ಬರ್ತದೆ, ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಬಂದ್ಬಿಡ್ತದೆ ರೀಕೌಂಟಿಂಗು ಅಂತ ಹೇಳ್ತಿದ್ದಾರೆ. ಈಗ ಡಿ ಸಿ ಅವರು ಏನು ಅವರು ಕೊಟ್ಟಿದ್ರು ಅದು ವಜಾ ಆಗಿದೆ. ಈಗ ಆದಷ್ಟು ಬೇಗ ರೀಕೌಂಟಿಂಗು ಬರ್ತದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇದೇ ತಿಂಗಳು ಹನ್ನೊಂದನೇ ತಾರೀಕು ಕೇಸಿದೆ, ನೋಡೋಣ ಅವತ್ತು ಮತ್ತೆ ಏನಾಯಿತು ಅಂತ ಅಪ್ಡೇಟು ಕೊಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿರೋರು ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you.